ಅಯ್ಯೋ ದುರ್ವಿಧಿಯೇ, ಇದೇನಿದೆ ಇಂಥ ದೊಡ್ಡ ಅಪ್ಪನಾಗ ಬಂದು ಗಾಡಿ ಬಂದು ಬಿತ್ತು. ಪೆಟ್ರೋಲ್ ಫುಲ್ ಹಾಕ್ಸಿದ್ರೆ ಹಿಂಗೆ ಮಾಡ್ತೈತೆ ನೋಡ್ದು.
ಗೋಕರ್ಣಕ್ಕಾದ್ರೂ ಹೋಗೋಣ ನಮಃ.
ಸ್ವಾಹ.
ಅಣ್ಣ.
ನಾನು ನಿಮ್ಮ ಅಭಿಮಾನಿ ಅಣ್ಣ, ಚಲೋ ಕಣ. ನೋಡು ಅಷ್ಟು ನೋಡಿದ್ದೇನೆ,
ಸಹಿಸುವಷ್ಟು ಸಹಿಸಿದ್ದೇವೆ,
ಕಾಡುವಷ್ಟು ಕಾಡಿದೀಯ ನೀನು.
ಕೊನೆ ಎಚ್ಚರಿಕೆ ನಿಮಗೆ.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
Same, same, but different. No money, no honey.
ಅಯ್ಯೋ ಇಷ್ಟೇ ಸ್ಲೋ ನೋಡಿ. ಓಕೆ, ಇದಕ್ಕೆ ಬಂದ ಕಿಕ್ ಕೊಡಲಿ. ಯಪ್ಪ. ಅಯ್ಯೋ ದುರ್ವಿಧಿಯೇ, ಇದೇನಿದೆ ಇಂಥ ದೊಡ್ಡ ಅಪ್ಪನಾಗ ಬಂದು ಗಾಡಿ ಬಂದು ಬಿತ್ತು. ನೆಟ್ವರ್ಕ್ ಇಲ್ಲ, ಇದಕ್ಕಿದ್ದಂಗೆ ಬಂದಾತು. ಹ್ಞೂ ಬೆಳತನಕ ಆದ್ರೂ ಹೋಗೋದಾಗತ್ತೆ. ಮುಂಜೆ ಮುಂಜಾನೆ ಗಂಡು ನಶೀಬ್ ಚಲೋ ಆಯ್ತು ನಮ್ದು. ಗಾಡಿ ಬಂದು ಬಿಟ್ಟು
ಏ ಎಂತ ಆಗಲ್ಲ ಬಿಡ.
ಭಯತಿ ನನಗಲ್ಲ. ಸ್ಟಾರ್ಟ್ ಮಾಡಲ್ಲ ಲೂಡೋ ಲೌಡ್ ಗಾಡಿ ಲೂಡೋ ಆಡೋಣ ನಾವು. ಬಾ ಅಣ್ಣ, ಟೆನ್ಷನ್ ಆಗಬಾರ್ದು ಅವಕ್ಕೆಲ್ಲ. ಬಾ ಬಾ.
ನಿಂಗೆ ಹೊಸ್ದಲ್ಲ, ಒಂದ್ಸತಿ ಟೈಯರ್, ಒಂದ್ಸತಿ ಪ್ಲಗ್ಗು, ಒಂದ್ಸತಿ ಟೈಯರ್,
ನಸೀಬ್ ಬೆಳಗ್ಗೆ ಬೆಳಗ್ಗೆ ಚಲೋ ಅಲ್ಲ, ನೀವೇನ್ ಹುಡ್ಕಾತೀರಿ ಅಂತ?
ಏನಾಗೈತಿ ಗೊತ್ತಿಲ್ಲ.
ಅಲ್ಲ, ಅವತ್ತು ಪ್ಲಗ್
ಹಾ?
ಯಾವತ್ತು?
ಸಚಿನ್
ಸಚಿನ್ ಸರ್ ಜೊತೆಗಲ್ಲ. ಆ, ನಾನು ನೀನು ಗೋವಾ.
ಮಧ್ಯ ಕಾಡಲ್ಲಿ ನಮ್ಮ ಗಾಡಿ ಬಂದು ಬಿದ್ದಿದೆ.
ತಾನೇ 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 ತಾನೇ.
ನಾವು ಅದೇ ಆಕ್ಚುಲಿ ವ್ಯಾಪ್ತಿ ಪ್ರದೇಶದಿಂದ ಅವ್ರು ಹೋಗಿ ಮತ್ತೆ ಗೋಕರ್ಣ ಮುಟ್ಟಿದ್ರನ.
ಏ ಇಲ್ರಿ, ಅವ್ರದ್ದು.
ಹಚ್ಚ ಲೂಡೋ ಹಚ್ಚ.
ಲಾಸ್ಟಿಗೆ ಗೋಕರ್ಣ ಹೋಗಿ ವಾಪಸ್ ಬರೋಣ ಬರ್ರಿ.
A few moments later.
Ludo ಹಚ್ಚ.
ಏ ಇಲ್ಲ,
ಬರ್ರಿ.
ಬಾರಿ ಜಾಲಿ ಜಾಲಿ ಜೀವನದಾಗ ಏನ್
ಬಿಡು.
ಹ್ಮ್
ನಂಗೆ ಕೆಂಪ್ ಬ್ಯಾಡ ಮಾರಿ, ಜೀವನ ಪೂರ್ತಿ ಕೆಂಪದಾಗೆ ಹೊಂಟೈತಿ.
ನಾನೇ ಕೆಂಪು ತಗೊಂತೀನ.
ಹ್ಮ್
ಏ ಹಳದಿ ತಗೊಳ್ರಿ, ನಿಮ್ದು ಗ್ರೀನ್, ವಿನೋದಣ್ಣ ನಿಂದು ಬ್ಲೂ.
ಒಂದ್ ಸ್ವಲ್ಪ ಅದಕ್ಕೆ ಟಾ ಇದು ಹಾಕ, ಟಾರ್ಚ್ ಹಾಕ.
ಏ ಟಾರ್ಚ್
ಅಲ್ಲಿ ಕಾಣವಲ್ತದ, ಸ್ವಲ್ಪ ಬ್ರೈಟ್ನೆಸ್ ಕೊಡು ಹೇಳಿ.
ಫುಲ್ ಐತಿ.
ನೀನ್ ಕರೆಂಟ್ ಬಿಲ್ ತುಂಬ್ತೀನಪ್ಪ ಅದಕ್ಕೆ?
ಫುಲ್ ಐತಿ.
ಹ್ಞೂ
ಹ್ಮ್ ಏ
ಉಲ್ಟಾ ಆಡ ನನ್ನ ಫೋನು ಆ ಕಡೆದು.
ಹಾಂ ಹಾಂ ವಿನೋದಣ್ಣ ನೀಲಿ ನಿಂದು ಏನಾಗಲ್ಲ ಬರ್ರಿ, ಗಾಡಿ
ವಿನೋದನ ಕುಂದ್ರಿ ಈ ಕಡೆ, ಕುಂದ್ರಿ ಈ ಕಡೆ.
ಗಣೇಶಣ್ಣ ಮತ್ತಲ್ಲ
ರಿಪೇರಿ ಆಗ್ತೈತಿ.
ಅಯ್ಯೋ ಬಾರ ಏ ವಿನೋದ. ಏ ಹೋ ನಂದು ಯಾವ್ದಿದ್ರು ಹೋಗ, ನನ್ನ ಹೆಸರು
ನೀವು ಒಂದು ಕೆಂಪು
ಅಯ್ಯೋ ನನ್ ಬರ್ಲಿಲ್ಲಲ್ಲ.
ಬಂತಲ್ಲ ಎಷ್ಟು ರೊಟ್ಟೆ ತಗ ಬರ್ವಲ್ತದ.
ಬಂತಲ್ಲ ಎಂತ ಬಂದ್ರೆ ನಿಲ್ಲ ನಿಲ್ಲ ಎಕ್ಸ್ಪ್ರೆಸ್.
ಏ ನಾವು ಸುಮ್ಮನೆ ಇಲ್ಲೇ ಎಣಕ್ ಹೋಕ್ಕೇವ,
ಸರಿ ಸರಿ ಸರಿ
ನಾವು ಎಣಕ್ ಹೋಕ್ಕೇವ, ಇಲ್ಲೇ ಬಂದ್ಬಿಡ್ರಿ.
ಸರ್, ಈ ಪಾಯಿಂಟ್ ಐತಿ ನೋಡ್ರಿ, ಪರ್ಫೆಕ್ಟ್ ಪಾಯಿಂಟ್.
ಕ್ಯಾ ನಸೀಬ್ ಚಲ್ ರಹಾ ಹೈ ನಸೀಬ್.
ಫೋನ್ ಮಾಡಿ ತೆಗಿತಿಲ್ಲ, ಅದ್ರಲ್ಲಿ ಐತಿ ನೋಡ್ತಮ್ಮ. ಇಂಟರ್ನೆಟ್ ಆಫ್ ಮಾಡಿ ಮಾರ್ರೆ, ಸಾಕು ಸುಮ್ಮನೆ ಇದು ತಿಂತ.
ಬಂದಿದ್ದಾರೆ ನಮ್ಮ ಪಾಲಿನ ಭಗವಂತರು.
ದೇವ್ರು ನಮ್ಮ ಪಾಲಿಗೆ.
ಮಂಜಣ್ಣ ದೇವನಹಳ್ಳಿ
ಅಣ್ಣ ಇದ್ರ ಪ್ಲಗ್ ಎಲ್ಲಿ ಇರ್ತೈತಿ? ಪ್ಲಗ್ ಅದೇ ಇದು ಆಯಿಲ್
ಲಗ್ಗ ಒಳಗಡೆ ಇರ್ತದೆ.
ಆಯಿಲ್ ಆಯಿಲ್ ಸರಿ ಐತಿ.
ಎಲ್ಲಾರು ಲಾಂಗ್ ರೂಟ್ ಹೊಂಟಂಗೆ ಕೈ ಕೊಡ್ತೈತಿ ನೋಡೋಣ. ಸೊಲ್ಯೂಷನ್ ಮತ್ತೆ ಕೊಟ್ಬಿಡು ಅದಕ್ಕೆ.
ಒನ್ ಟೈಮ್ ಕೈ ಕೊಟ್ಟಿದ್ದೆ.
ಹಾಂ, ಒನ್ ಟೈಮ್ ಪ್ಲಗ್ ಆರ್ ಇತ್ತು,
ಪೆಟ್ರೋಲ್ ಫುಲ್ ಇದೆ ಅಣ್ಣ.
ಪೆಟ್ರೋಲ್ ಫುಲ್ ಹಾಕ್ಸಿದ್ರದ್ದು ಹಿಂಗೆ ಮಾಡ್ತೈತಿ ನೋಡ್ದು
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇನ್ನೋದೇ. ನೀವು ಪೆಟ್ರೋಲ್ ಮೊದಲ ಫುಲ್ ಹಾಕ್ಸ್ತೀವಿ, ಅರ್ಧ ಅರ್ಧ ಹಾಕ್ಸ್ಬೇಕು.
ಓಪನ್ ಐತಿ, ಓಪನ್ ಐತಿ.
ಅತಿ ಆದ್ರೆ ಅಮೃತಾನು ವಿಷ ಅನ್ನತ್ತಾರಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
ಅಲ್ಲೊಳಗಡೆ ಪೆಟ್ರೋಲ್ ನೋಡ್ರಿ, ಅಬುದಾಬಿ ಒಳಗೆ ಕೆಲಸ ಮಾಡ್ತಾನ ನಾ, ಪೆಟ್ರೋಲ್ ಬರೋಬ್ಬರಿ ತೊಗೊಂಬಂದ್ಬಿಟ್ಟಾನ.
ನಾನು ವೈಲೆಂಟ್ ಆದ್ರೆ ಕಂದ.
ದುಬೈ ಬಾಬು ಪೆಟ್ರೋಲ್ಗೆ ಏನಾದ್ರೂ ಕಮ್ಮಿ ಇಲ್ಲ. ಮನೆ ಹಿಂದೆ ಅವ್ರದ್ದು ಪೆಟ್ರೋಲ್ ಬಾವಿ ಐತಿ. ನಮಗೂ ಅವಾಗ ಅವಾಗ ತಂದು ಕೊಡೋಣ ಹತ್ತು ಹತ್ತು ಲೀಟ್ರ್.
ಇಲ್ಲೇ ಒಬ್ರು ಹೊರಟಿದ್ರು ಆಟೋದವರು, ಅವ್ರಿಗೆ ಕೈ ಮಾಡಿದ್ವಿ, ಅವ್ರು ಹೇಳೋದ್ರು.
ನಿಮ್ಮ ನಂಬರ್ ಕೊಟ್ಟರು ಪುಣ್ಯವಂತರು.
ದೇವನಹಳ್ಳಿ ಅವರ
ದೇವನಹಳ್ಳಿ ಇಲ್ಲೇ ಲೋಕಲ್ದವ್ರೇ ಇರ್ಬೇಕಣ್ಣ, ನಿಮ್ಮ ನಂಬರೇ ಕೊಟ್ಟವ್ರು.
ಇಲ್ಲ ಆಟೋ ಹಾಂ ಲೋಕಲ್ ಲೋಕಲ್ ಆಗಿರ್ಬೇಕು ಅವ್ರು.
ಇದೆಲ್ಲ ಓಪನ್ ಮಾಡಿ ಸುಮ್ಮನೆ ಹಾಕಿದ್ವಿ ಎಲ್ಲ.
ಇವ್ರು ಮೆಕ್ಯಾನಿಕ್ ತೆಗೆದ್ರೆ ಏನು ಗೊತ್ತಾಗಲಿ ಇವ್ರಿಗೆ.
ಪ್ಲಗ್ ಕಾಣಲಿಲ್ಲ ನಂಗೆ, ಕತ್ಲಿತ್ತಲ್ಲ.
ಸರ್ ನೋಡ್ಕೊಂಡು ವಿಡಿಯೋ ಮಾಡತ್ತಲ್ಲ. ನೆಕ್ಸ್ಟ್ ಟೈಮ್ ಏನಾದ್ರು ಆದ್ರೆ ವಿನೋದ ಈಗ ನೋಡ್ಕೋ ಹೆಂಗ್ ಮಾಡ್ತಾರಂತ ಹೇಳಿ.
ವಿನೋದಣ್ಣ ಯಾವ್ಯಾವ ಅಲ್ಲಲ್ಲ ಯಾವ್ಯಾವ ಸ್ಪ್ಯಾನರ್ ಇಟ್ಕೊಂಡಾರ ನೋಡು, ಯಾವ್ಯಾವ ನಂಬರ್ ಅಷ್ಟ ಸ್ಪ್ಯಾನರ್ ಗಾಡಿಯಲ್ಲಿ ಇಟ್ಕೊ ತಿರ್ಗಾಡ ಅಷ್ಟೇ.
ಹಾಂ
ಸ್ಟಾರ್ ಬಿಡು, ಸ್ಟಾರ್
ನಾವು ಅಂಥವ್ರಲ್ಲ.
ನಂಗೆ
ಸ್ಟಾರ್ ಆಲ್ರೆಡಿ ಐತಿ, ಐತಲ್ಲ ಸ್ಟಾರ್ ಐತಿ.
ಯಾರ ಕಿಶೋರ್ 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 ಇರ್ಬೇಕಲ್ಲ.
ವಿಮಲ್ ವಿಮಲ್ ಐತಿ. ತೆಗೆದು ಒಂದ್ ಸ್ವಲ್ಪ ಮುರ್ಕೊಂಡ್ಬಿಡು ವಿನೋದ.
ಇಲ್ಲಿ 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 ಇಲ್ಲ, ಬ ಹಾಗೇಂಗಿಲ್ಲ. ಇಲ್ಲ. ಪಂಜರ
ಅಲ್ಲಿ ನೋಡ್ರಿ, ಇದು ಅದೊಂದು ಹೊಸದೈತಿ ನೋಡಿದ್ರು, ಹೊಸದಾಕ್ಷ ಏನದು? ಶಬಾಷ್.
ಇಂಥ ಗಾಡಿ ತಂದ್ರೆ ಹೆಂಗೆ?
ಪ್ಲಗ್ ಅದೇ ಅಣ್ಣ. ಇವ್ರ ಅಣ್ಣಾರ ಮಹಾಂಬ ಅವ್ರ ಆಗಲೇ ಸ್ಟಾರ್ಟರ್ ಅಂತದ.
ನಮ್ ಗಾಡಿ ಎಲ್ಲ ತಂದ್ರೆ ಏನ ಬೇಡ ಅಂತ ನಿಮಗೆ ಇಲ್ಲಿ ಕುಟಿ.
ಕಾರ್ಬನ್ ಬಂದೈತೇನು?
Three days later.
ಸ್ವಾಹ, ಗಾಡಿ ಸ್ಟಾರ್ಟ್ ಆಗಾಯ ನಮಃ.
ಸ್ವಾಹ
ಬೇಗ ಬೇಗ ಸ್ಟಾರ್ಟ್ ಆಗಾಯ ನಮಃ.
ಸ್ವಾಹ
ಗೋಕರ್ಣಕ್ಕಾದ್ರೂ ಹೋಗೋಣಾಯ ನಮಃ.
ಸ್ವಾಹ.
ಅಣ್ಣ
ನಾನು ನಿಮ್ಮ ಅಭಿಮಾನಿ ಅಣ್ಣ, ಚಲೋ ಕಣೋ. ನೋಡುವಷ್ಟು ನೋಡಿದ್ದೇನೆ,
ಸಹಿಸುವಷ್ಟು ಸಹಿಸಿದ್ದೇವೆ.
ಕಾಡುವಷ್ಟು ಕಾಡಿದ್ದೀಯ ನೀನು.
ಕೊನೆ ಎಚ್ಚರಿಕೆ ನಿಮಗೆ.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಚಲೋ ಆತು. ಏ, ಖುಷಿ ಪಡ್ಬೇಡ್ರಿ.
ಇವ್ರೇನಿದೆ
ತಗ ತಗ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಇದೇನಿದು ಕೋ ಇನ್ಸಿಡೆನ್ಸ್? ಸೌಂಡ್ ಬರುತ್ತಿದೆ. ನೀವು ಬಂದಕ್ಕೆ ಚಲೋ ಆತ್ ನೋಡ್ರಿ ಇದು. ಘಾಟಿ ಅಣ್ಣ, ನೀವು ಬಂದಕ್ಕೆ ಚಲೋ ಆತದ.
ಭಯ ಆಯ್ತದೆ ತುಂಬಿಟ್ರೆ.
ಅದ ಹಾ ಹೇರ್ಗಿರ ಅಂತೇಳಿ ಚಲೋ ಆತದ.
ಏರಲ್ಲ, ಏರ್ ಬ್ಲಾಕ್ ಆಗಿತ್ತಲ್ಲ ಇದು.
ಏನ್ ಟೈಮಿಂಗಿಗೆ ಬಂದ್ರು
ಸತತ ಐದು ತಾಸುಗಳ ನಂತರ ನಮ್ಮ ಗಾಡಿ ಚಾಲೂ ಆಗಿದೆ, ನೋಡ್ಕೋಬಹುದು ನೀವೀಗ.
ಆನಂದ ಪರಮಾನಂದ.
ವಿನೋದಣ್ಣ ಮುಖದಲ್ಲಿ ಮಂದಹಾಸ, ಈಗ ಬರ್ತಿದೆ ನಗು. ಅಣ್ಣರಿಗೆ ಧನ್ಯವಾದಗಳು.
ಗೋಕರ್ಣ ಕನಸು ನನಸು.
ಲಾಗರ್ ಮಾಡಿ, ಲಾಗರ್ ಮಾಡಿ, ಕನಸು ನನಸು.
ನನಸು ಇಲ್ಲ ನಿಮ್ಗಿನ್ನೇನು ಗಜಕೇಸರಿ ಯೋಗ
ದೇವರಲ್ಲಿ ಇವನಲ್ಲಿ ಇಂದ್ರನ ಜಾತಕ.
ಜಾತಕ ಹೇಳಿ
ಕೂಡ್ತೀನ. ಸಮಯ ಎಷ್ಟು?
ಒಂದು
ಒಂದು ಗಂಟೆ ಹದಿನೈದು ನಿಮಿಷ. ಅವರು ಗಾಡಿಯನ್ನು ರಿಪೇರಿ.
ಹಣ ಬಂದ ಹಣ ಬಂದ.
ಕಾಡಿನ ಮಧ್ಯೆ ಗಾಡಿ ಕೆಟ್ಟು ಹೋದಾಗ ಬಂದು ರಿಪೇರಿ ಮಾಡಿಕೊಟ್ಟದಕ್ಕಾಗಿ ಧನ್ಯವಾದಗಳು ಮಂಜಣ್ಣ.
ಬರೀ ಇಂಥದೆಯಾ?
ಮೆಕ್ಯಾನಿಕ್ ಮಂಜಣ್ಣಂಗೆ.
ಇವರು ಮಂಜಣ್ಣ ಅಂತ. ನಮ್ಮದು ಸಿರ್ಸಿ ರೋಡ್ ರೆಡಿ ಆಗ್ತಾ ಇದೆ ಈಗ. ಇಲ್ಲಿ ಯಾಣ ರೋಡಲ್ಲಿ ಕಾಯ ಕಾರವಾರ ಹೋಗ್ತಾ ಇದ್ವಿ. ಅವಾಗ ನಮ್ದು ಈ ಗಾಡಿ ಬಂದು ಬಿದ್ದಿತ್ತು, ಚಾಲೂ ಆಗಿಲ್ಲ.
ಹ್ಮ್
ಈ ರೋಡಲ್ಲಿ ಯಾವುದೇ ಸಮಸ್ಯೆ ಆಗಲಿ, ಗಾಡಿ ಏನಾದ್ರು ಬಂದಾಯ್ತು ಅಂದರೆ, ಟೂ ವೀಲರ್ಸ್ ಯಾವುದೇ ಆಗಲಿ, B S four two wheelers ಯಾವುದೇ ಬಂದಾದರೂ ಅಣ್ಣಂಗೆ ಕಾಲ್ ಮಾಡಿ ಅಣ್ಣ.
ಈ ರೋಡಲ್ಲಿ ಇಲ್ಲಿ.